ದತ್ತಾತ್ರೇಯ ನಮಸ್ತುಭ್ಯಂ ಗುಣಾತೀತಾಯ ತೇಜಸೇ ಅವಧೂತವರಿಷ್ಠಾಯ ಗುರುಣಾಂ ಗುರವೇ ನಮಃ. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಭಕ್ತಕಾಮ ಕಲ್ಪದ್ರುಮವಾದಂತಹ ಶ್ರೀ ಗುರುಚರಿತ್ರೆಯ ಶ್ರೀ ದತ್ತಾವತಾರ ಎಂಬಂತಹ ನಾಲ್ಕನೇ ಅಧ್ಯಾಯವನ್ನು ಹೇಳ್ತಾ ಇದ್ದೇನೆ. ಸಿದ್ಧಯೋಗಿಯು ನಾಮಧಾರಕನ ಇಚ್ಛೆಯನ್ನು ಸೂಕ್ಷ್ಮದಿಂದಲೇ ಅರಿತು ಸಂತಸಗೊಂಡು ಅತ್ರಿ ಋಷಿಯ ಜನ್ಮ ವೃತ್ತಾಂತದಿಂದ ಆರಂಭಿಸಿ ಶ್ರೀ ದತ್ತಗುರು ಅವತಾರದ ಕಥೆಗಳನ್ನು ಎಲ್ಲ ಹೇಳಲು ಆರಂಭಿಸಿದರು. ಅನೇಕ ವರ್ಷಗಳ ಹಿಂದೆ ಈಗಿನ ಪ್ರಪಂಚ ಇರಲಿಲ್ಲ. ಎಲ್ಲಿ ನೋಡಿದರೂ ಬರೀ ನೀರಿನ ರಾಶಿ. ಅಪೋನಾರಾಯಣ ಎಂಬ ಈ ಜಲರಾಶಿಯಲ್ಲಿ ವಾಸ ಮಾಡಿದ ಶ್ರೀಮನ್ನಾರಾಯಣನು ಬ್ರಹ್ಮಾಂಡವೆಂಬ ಹೆಸರಿನ ಹಿರಣ್ಯಗರ್ಭವನ್ನು ನಿರ್ಮಿಸಿದನು. ತನ್ನ ನಾಭಿಕಮಲದಿಂದ ಸಾತ್ವಿಕ ಗುಣಪ್ರಧಾನನಾದ ಬ್ರಹ್ಮನನ್ನು ಸೃಷ್ಟಿಸಿದನು. ಆ ವೇಳೆಗೆ ಹಿರಣ್ಯಗರ್ಭವು ಅಡ್ಡಲಾಗಿ ಎರಡು ಭಾಗವಾಯಿತು. ಮೇಲಿನ ಅರ್ಧ ಆಕಾಶವು, ಕೆಳಗಿನ ಅರ್ಧ ಭೂಮಿಯೂ ಆಯಿತು. ಇದರಲ್ಲಿ ಬ್ರಹ್ಮನಿಂದ ಹದಿನಾಲ್ಕು ಲೋಕಗಳು, ದಶ ದಿಕ್ಕುಗಳು, ಉಳಿದ ಎಲ್ಲ ಚರಾಚರ ವಸ್ತುಗಳೂ ನಿರ್ಮಾಣಗೊಂಡವು. ಮರೀಚಿ, ದಧಿ, ಅತ್ರಿ, ಅಂಗೀರಸ, ಪುಲಸ್ತ್ಯು, ಪುಲಹುಕ್ರತು, ವಸಿಷ್ಠ ಎಂಬ ಸಪ್ತ ಮಾನಸಪುತ್ರರಾದರು. ಗುರುಪೀಠ ಪರಂಪರೆ ಅತ್ರಿ ಋಷಿಯಿಂದ ಪ್ರಾರಂಭವಾದದ್ದು. ಅತ್ರಿ ಎಂದರೆ ಅವಸ್ಥಾತ್ರಯಗಳನ್ನು ಮೀರಿದವನು. ಇವರ ಧರ್ಮಪತ್ನಿ ಜಗದಂಬೆಯಂತೆ ಕಂಗೊಳಿಸಿದ ಮಹಾಪತಿವ್ರತೆ ಅನುಸೂಯಾದೇವಿ. ಅನುಸೂಯ ಎಂದರೆ ಅಸೂಯೆ ಇಲ್ಲದವಳು. ಈ ರೂಪರಾಶಿಯು ತೇಜಸ್ವಿಯೂ ಆಗಿದ್ದಳು. ತನ್ನ ಪಾತಿವೃತ್ಯದ ಮಹಿಮೆಯಿಂದ ಸ್ವರ್ಗವನ್ನೇ ಸೂರೆ ಮಾಡಬಹುದೇನೋ ಎಂಬ ಭಯ ದೇವತೆಗಳಿಗೆ ಆಯಿತು. ಇಂದ್ರನನ್ನು ಮುಂದಿಟ್ಟುಕೊಂಡು ದೇವತೆಗಳೆಲ್ಲರೂ ಬ್ರಹ್ಮ, ವಿಷ್ಣು, ಮಹೇಶ್ವರರ ಬಳಿಗೆ ಹೋಗಿ ತಮ್ಮ ಭಯವನ್ನು ತೋಡಿಕೊಂಡರು. ಅನುಸೂಯಾದೇವಿಯ ಪಾತಿವೃತ್ಯದ ಹೆಗ್ಗಳಿಕೆಯನ್ನು ಭಕ್ತಿ ಶ್ರದ್ಧೆಯಿಂದ ಅವಳು ಮಾಡುತ್ತಿದ್ದ ಅತಿಥಿ ಸತ್ಕಾರವನ್ನು ಆಲಿಸಿದಂತಹ ತ್ರಿಮೂರ್ತಿಗಳು ಆಕೆಯ ಗುಣಗಳ ಬಗ್ಗೆ ಸರ್ವವೂ ತಿಳಿದಿದ್ದರೂ ಕುತೂಹಲ ವ್ಯಕ್ತಪಡಿಸಿ ಆಕೆಯ ಸತ್ವವನ್ನು ಪರೀಕ್ಷೆ ಮಾಡಲು ಭಿಕ್ಷುಕರ ವೇಷದಿಂದ ಅತ್ರಿ ಋಷಿಯ ಆಶ್ರಮಕ್ಕೆ ಬಂದರು. ಅತ್ರಿ ಋಷಿಯು ಅನುಷ್ಠಾನಕ್ಕಾಗಿ ಆಶ್ರಮದಿಂದ ನದಿಯ ಬಳಿಗೆ ಹೋಗಿದ್ದ. ಭಿಕ್ಷುಕರ ವೇಷದ ತ್ರಿಮೂರ್ತಿಗಳು ತಾವು ಹಸಿವಿನಿಂದ ಬಳಲಿರುವುದಾಗಿ ತಿಳಿಸಿದರು. ಅಮ್ಮ, ನಮಗೆ ಬೇಗ ಭೋಜನವನ್ನು ಮಾಡಿಸು, ನಮ್ಮ ಹಸಿವನ್ನು ನೀಗಿಸು ಎಂದು ಕೇಳಿದರು. ಆ ಸಾಧ್ವಿ ಶಿರೋಮಣಿ ಶುದ್ಧ ಮನಸ್ಸಿನಿಂದ ಉಪಚರಿಸಿ ಸ್ವಲ್ಪ ವಿಶ್ರಮಿಸಿ ಕ್ಷಿಪ್ರವಾಗಿ ಅಡುಗೆ ಮಾಡಿ ಬಡಿಸುವೆನು, ಅಷ್ಟರಲ್ಲಿ ಅತ್ರಿ ಋಷಿಗಳು ಬರುತ್ತಾರೆ ಎಂದು ಹೇಳಿದ್ಲು. ಭಿಕ್ಷುಕ ವೇಷದ ಅತಿಥಿಗಳು ತಾವು ತುಂಬ ಹಸಿದಿರುವುದರಿಂದ ಕಾಯಲು ಆಗುವುದಿಲ್ಲ ಅಂತ ಹೇಳಲು ಆ ಪತಿವ್ರತೆಯು ಅವರಿಗೆ ಊಟ ಬಡಿಸಲು ಪ್ರಾರಂಭಿಸಿದಳು. ಪಾತಿವೃತ್ಯದ ಆಳವನ್ನು ಪ್ರಪಂಚಕ್ಕೆ ಪ್ರಕಟಿಸುವುದು ಅವರ ಮುಖ್ಯ ಉದ್ದೇಶ. ಆಗ ಅವರು ತಮಗೆ ಇಚ್ಛಾ ಭೋಜನ ಬೇಕಾಗಿದೆ ಎಂದು, ಆದುದರಿಂದ ಆಕೆ ತಮ್ಮನ್ನು ಶಿಶುಗಳಂತೆ ಭಾವಿಸಿ ಅವರ ಹಸಿವು ನೀಗಿಸಲು ಬೇಡಿದರು. ಶಿಶುಗಳಾದರೆ ಅವರಿಗೆ ಯಾವ ರಾಗದ್ವೇಷಗಳೂ ಇರುವುದಿಲ್ಲ, ಯಾವ ಪೂರ್ವಾಗ್ರಹ ಪೀಡಿತರೂ ಆಗಿರುವುದಿಲ್ಲ. ಆದ್ದರಿಂದ ಆಕೆಯ ಪಾತಿವೃತ್ಯದ ಬಗ್ಗೆ ಅಂತಿಮ ತೀರ್ಮಾನವು ದೋಷರಹಿತ. ಒಂದು ಕ್ಷಣ ಗಾಬರಿಯಾದ ಅನಸೂಯೆಯು ತನ್ನ ಪತಿಯನ್ನು ಭಕ್ತಿಯಿಂದ ಧ್ಯಾನಿಸಿ ದೇವರ ಮುಂದಿದ್ದ ತೀರ್ಥವನ್ನು ಅವರ ಮೇಲೆ ಚಿಮುಕಿಸಿದಳು. ತ್ರಿಮೂರ್ತಿಗಳು ಒಮ್ಮೆಲೆ ಬೆತ್ತಲೆಯ ಶಿಶುಗಳಾದರು. ಈ ವಿಸ್ಮಯವನ್ನು ನೋಡಿ ಅನಸೂಯೆಯು ಒಬ್ಬೊಬ್ಬರನ್ನೇ ಎತ್ತಿಕೊಂಡು ಸ್ತನ್ಯಪಾನವನ್ನು ಮಾಡಿಸಿದ್ಲು. ತ್ರಿಮೂರ್ತಿಗಳು ತೃಪ್ತರಾದ ಮೇಲೆ ಜೋಲಿಯನ್ನು ಕಟ್ಟಿ ಅವರನ್ನು ಮಲಗಿಸಿ ಇಂಪಾಗಿ ಜೋಗುಳವನ್ನು ಹಾಡಿದ್ಲು. ಆ ವೇಳೆಗೆ ಮನೆಗೆ ಬಂದ ಅತ್ರಿ ಋಷಿಯು ನಡೆದ ಸಂಗತಿಯನ್ನೆಲ್ಲ ಕೇಳಿದನು. ತನ್ನ ತಪಸ್ಸಿನ ಶಕ್ತಿಯಿಂದ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರರೇ ತಮ್ಮ ಮಕ್ಕಳಾಗಿದ್ದಾರೆ ಎಂದು ಅರಿತು ಕೂಡಲೇ ಋಷಿಯು ಆ ಮಕ್ಕಳಿಗೆ ಭಕ್ತಿಪೂರ್ವಕವಾಗಿ ನಮಿಸಿದನು. ಆಗ ತ್ರಿಮೂರ್ತಿಗಳೂ ಪ್ರತ್ಯಕ್ಷರಾಗಿ ಆ ಋಷಿ ದಂಪತಿಗಳನ್ನು ಹರಸಿ ವರಗಳನ್ನು ಬೇಡಿಕೊಳ್ಳಲು ಸೂಚಿಸಿದರು. ಅತ್ರಿಮುನಿಯು ಯಾವ ಆಸೆ ಆಕಾಂಕ್ಷೆಗಳಿಲ್ಲದ ನಿರೀಚ್ಛನಾಗಿದ್ದನು. ಆದರೆ ಅನಸೂಯೆಗೆ ಆ ತ್ರಿಮೂರ್ತಿಗಳು ತನ್ನ ಮುದ್ದು ಮಕ್ಕಳಾಗಿರಬೇಕೆಂದಿದ್ದ ಅಭಿಲಾಷೆಯನ್ನು ಅತ್ರಿ ಋಷಿಯು ತಿಳಿಸಿದನು. ಆಗ ಬ್ರಹ್ಮನ ಅಂಶದಿಂದ ಚಂದ್ರನು, ವಿಷ್ಣುವಿನ ಅಂಶದಿಂದ ದತ್ತನು, ಶಿವನ ಅಂಶದಿಂದ ದೂರ್ವಾಸರೂ ಆದರು. ಅತ್ರಿ ಅನಸೂಯ ಋಷಿ ದಂಪತಿಗಳ ಪಾಲನೆಯಲ್ಲಿ ಬೆಳೆದರು. ತ್ರಿಮೂರ್ತಿಗಳು ತಮ್ಮ ಸ್ಥಳಗಳಿಗೆ ಹಿಂತಿರುಗಿದರು. ಇತ್ತ ಕೆಲವು ವರ್ಷಗಳ ನಂತರ ಅತ್ರಿ ಅನಸೂಯರನ್ನ ಸಂತೈಸುತ್ತಾ ಚಂದ್ರ ದೂರ್ವಾಸರು ಚಂದ್ರಮಂಡಲ ತೀರ್ಥಯಾತ್ರೆ ತಪಸ್ಸುಗಳಿಗೆ ಹೊರಡಲು ಅನುಮತಿ ಬೇಡಿದರು. ವಿಷ್ಣುವಿನ ಅಂಶನಾದ ದತ್ತಾತ್ರೇಯನು ಅವರ ಬಳಿಯೇ ಉಳಿಯುವನೆಂದು, ಅವನಲ್ಲಿಯೇ ತಮ್ಮಿಬ್ಬರ ಅಂಶವು ಸದಾ ಉಳಿಯುವುದೆಂದು ಸಮಾಧಾನಪಡಿಸಿ ಅತ್ರಿ ಋಷಿಯ ಆಶ್ರಮದಿಂದ ಹೊರಟು ಬಿಟ್ಟರು. ಆಶ್ರಮದಲ್ಲಿಯೇ ನಿಂತು ಮಾತಾಪಿತರ ಸೇವೆಯಲ್ಲಿ ತತ್ಪರನಾದ ಏಕದೇಹಿ ತ್ರಿಮೂರ್ತಿ ರೂಪ ಆ ದತ್ತಾತ್ರೇಯ ಪ್ರಭುವೇ ಈ ಪ್ರಪಂಚದ ಎಲ್ಲ ಗುರು ಪರಂಪರೆಗೂ ಮೂಲಗುರು ಎಂದು ಸಿದ್ಧಮುನಿಯು ದತ್ತಾತ್ರೇಯ ಅವತಾರದ ಕಥೆಯನ್ನು ಮುಗಿಸುವಾಗ ನಾಮಧಾರಕನಿಗೆ ರೋಮಾಂಚನವಾಗಿ ಆನಂದ ಸಾಗರದಲ್ಲಿ ಆತ ಮುಳುಗಿದನು. ಇಲ್ಲಿಗೆ ಗುರುಚರಿತ್ರೆಯ ಶ್ರೀ ದತ್ತಾವತಾರದ ನಾಲ್ಕನೇ ಅಧ್ಯಾಯ ಮುಗೀತದೆ. ದತ್ತಾವತಾರದ ಕಥೆಯನ್ನು ಕೇಳಿ ಕೃತಾರ್ಥರಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಧನ್ಯವಾದಗಳು.